ಒಂದು ಸಲ ಎಂ ಎಲ್ ಎ ಆದ್ರೆ ಅವರು ಸಾಯೋವರೆಗೆ ಅವ್ರ ಕುಟುಂಬಕ್ಕೆ ಬರೀ ಐದು ವರ್ಷ ಅವರು ಶಾಸಕರಾದ್ರೆ ಅವ್ರು ಸಿಕ್ಕಾಪಟ್ಟೆ ಗೌರ್ಮೆಂಟ್ ಕೊಡ್ತಾ ಇದೆ. ನಾವು ಮೂವತ್ತು ಮೂವತ್ತೈದು ವರ್ಷ ಸರ್ಕಾರಕ್ಕೆ ಸೇವೆ ಸಲ್ಲಿಸಿ ನಮ್ ದುಡ್ಡು ನಾವು ಅಲ್ಲೇ ಇಟ್ಕೊಂಡು ಅದನ್ನ ನಮ್ಗೆ ಅವ್ರು ಕೊಡ್ಲಿಕ್ಕೆ ಸಫಸ್ತ ಇದ್ದಾರ. ಅದಕ್ಕೆ ನಮ್ಗೆ ಏಳು, ನಾವೇನ್ ಬಹಳ ಕೇಳ್ತಾ ಇಲ್ಲ, ಏಳುವರೆ ಸಾವಿರ ಪ್ಲಸ್ ಡಿ ಎ. ಈಗಾಗಲೇ ಹತ್ತು ವರ್ಷದಿಂದ ನಾವು ಸ್ಟ್ರೈಕ್ ಮಾಡ್ತಾ ಇದ್ದೀವಿ. ನಮ್ ದುಡ್ಡನ್ನ ನಮಗ್ ಕೊಡ್ಬೇಕು. ಈಗಿಲ್ಲ ಅಂದ್ರೆ ಈಗ ನಾವು ಕೊಟ್ಟಂತ ದುಡ್ಡು ನಮ್ಗೆ ಕೊಟ್ಟಂದ್ರೆ ನಮ್ಗೆ ಬೇಕಾದಂತ ನಾವು ಅಷ್ಟು ಕೇಳ್ತಾ ಇಲ್ಲ. ಬರೀ ಏಳುವರೆ ಸಾವಿರ ಪ್ಲಸ್ ಡಿ ಎ ಮತ್ತೆ ಮೆಡಿಕಲ್ ಭತ್ಯೆ ಕೊಡ್ಬೇಕು. ಅದು ಇವ್ರು ಕೊಡ್ಲೇಬೇಕು. ಕೊಡದೇ ಇದ್ರೆ ನಾವು ಬೀದಿಗೆ ಇಳಿತೇವೆ. ನಾವು ಹೆಂಡ್ರು ಮಕ್ಕಳು ಕರ್ಕೊಂಡು ನಾವು ಬೀದಿಗೆ ಇಳಿತೇವೆ. ಯಾವುದೇ ಪರಿಸ್ಥಿತಿ ನಾವು ಶಾಸಕರ ಮನೆ ಮುಂದೆ, ಎಂ ಎಲ್ ಎ ಮನೆ ಮುಂದೆ ನಾವು ಧರಣ ಮಾಡ್ತೇವೆ. ಈಗ ಎಂ ಪಿ ಅವ್ರನ್ನ ನಾವು ಏನ್ ಬಿಡೋದಿಲ್ಲ. ಈಗಾಗಲೇ ನಾವು ಎಂ ಪಿ ಅವರಿಗೆ ವರದಿ ಕೊಟ್ಟೇವಿ, ಜಿಲ್ಲಾಧಿಕಾರಿಗಳಿಗೆ ವರದಿ ಕೊಟ್ಟೇವಿ, ಮೇಲೆ ಎಲ್ಲ ಪಿ ಎಫ್ ಆಫೀಸಿಗೆ ವರದಿ ಕೊಟ್ಟಿದ್ದೇವಿ. ಎ- ಎಲ್ಲಿ ಕೊಡ್ಬೇಕು ಎಲ್ಲಾ ಕಡೆನೂ ನಾವು ವರದಿ ಕೊಟ್ಟಿದ್ದೇವೆ. ಇನ್ನು ನಮ್ಮ ಈ ತಿಂಗಳೊಳಗೆ ನಮ್ಮನ್ನು ಮಾಡದೇ ಇದ್ರೆ ನಾವು ಬೀದಿಗೆ ಇಳಿತೇವೆ. ನಾವು ಹೆಂಡ್ರು ಮಕ್ಕಳು ಸಮೇತ ನಾವು ಬೀದಿಗೆ ಇಳಿತೇವೆ.
ಭಾರತ್ ಮಾತಾ ಕಿ! ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಬೇಕೇ ಬೇಕು, ಬೇಕೇ ಬೇಕು. ಎನ್ ಆರ್ ಸಿ ಕರ್ನಾಟಕಕ್ಕೆ ಜಯವಾಗ್ಲಿ, ಜಯವಾಗ್ಲಿ.
ಜಯವಾಗಲಿ. ಜಯವಾಗಲಿ, ಜಯವಾಗಲಿ. ಆಯ್ತು ಸರ್. ವೇದಿಕೆ ಮೇಲೆ ಆಸೀನರಾಗಿದ್ದ ಎಲ್ಲ ನಮ್ಮ ಅಧ್ಯಕ್ಷರೇ, ಈಗ ಇಲ್ಲಿ ಎಲ್ಲರೂ ಪ್ರತಿಯೊಬ್ಬರು ಮಾತಾಡಿದ್ದಾರೆ.
ನೇರವಾಗಿ ಹೇಳ್ಬಿಡಿ, ನೇರವಾಗಿ ಮಾತುಗಳು ಹೇಳಿ.
ನಾವು ನಿಮಗ ಸಪೋರ್ಟ್ ಕೊಡ್ತೀವಿ, ಏನ್ ಬೇಕಾದ್ರೂ ಕೊಡ್ತೀವಿ ಅಂತೇಳಿ ಎಲ್ಲರೂ ಮಾತಾಡಿದಾರೆ. ನಾವು ಕೂಡ ಅದೇ ರೀತಿಯಾಗಿ ನಿಮ್ಗೆ ಏನು ಹೆಲ್ಪ್ ಬೇಕು ನಾವು ಕೊಡ್ತೀವಿ. ಒಂದನೇದು. ಎರಡನೇದು ಏನಂದ್ರೆ, ನಾವು ಈಗ ಒಂದು ಹತ್ತು ಹದಿನೈದು ಸಲ ನಾವು ದಿಲ್ಲಿಗೆ ಹೋಗಿ ಬಂದಿವಿ. ಎಲ್ಲಾ ಇವರಿಗೆ ಮ- ಸಂಸತ್ತರಿಗೆ ರೂಮಿಗೆ ಹೋಗಿ ರೂಮಿಗೆ ಹೋಗಿ ನಾವು.